ಸಮಯ ಎಂಟು ಗಂಟೆ ಮೂವತ್ತು ನಿಮಿಷ.
ಆಕಾಶವಾಣಿ ಮೈಸೂರು.
ನಾನು
ಐ
ನೀನು
ಯು.
ಬಾನುಲಿ ಇಂಗ್ಲಿಷ್ ಪಾಠ ರೇಡಿಯೋ ಸರಣಿ.
ಬಿಸಿಲೇ ಇರಲಿ,
Sunlight let come.
ಕಾಡಲ್ಲಿ ಮೇಡಲ್ಲಿ ಅಲೆವೆ.
ಪ್ರಸ್ತುತಿ ಆಂಗ್ಲ ಭಾಷಾ ಉಪನ್ಯಾಸಕ ಸದಾನಂದ ಆರ್.
ಕನ್ನಡದಲ್ಲಿ ಕ್ಷಮಿಸು ಎನ್ನುವೆ, ಇಂಗ್ಲಿಷ್ನಲ್ಲಿ ಸಾರಿ ಎನ್ನುವೆ.
ಪ್ರಿಯ ಕೇಳುಗರೆ, ಬಾನುಲಿ ಇಂಗ್ಲಿಷ್ ಪಾಠ ತರಗತಿಗೆ ಸ್ವಾಗತ. ಇದು ಹದಿನಾರನೇ ತರಗತಿ. ಇವತ್ತಿನ ಈ ತರಗತಿಯಲ್ಲಿ ಹೂಸ್ ಅನ್ನುವ ಪ್ರಶ್ನಾರ್ಥಕ ಪದದ ಬಳಕೆಯ ಕುರಿತು ಹೆಚ್ಚಿನ ಮಾಹಿತಿಯನ್ನು ನಾವು ಪಡ್ಕೊಳ್ಳೋಣ. ಕೆಲವು ಉದಾಹರಣೆಗಳನ್ನು ಕೊಡ್ತೇನೆ. Hey, why are you roaming around in the corridor? Teacher didn't come to class, sir. Is it? Whose class? Bhavana madam's. ಇನ್ನೊಂದು ಉದಾಹರಣೆ. I found this bag in the grounds. Whose bag is this? My bag, sir. Why did you leave it there? I was sitting there during break, sir. Later I forgot to bring it. ಇನ್ನೊಂದು ಉದಾಹರಣೆ. This goat is creating havoc in my garden. Whose goat is this? It's Madamma's goat. How could it enter inside? There is a gap in the fence. It has entered there. ಕೇಳುಗ್ರೆ, ಈ ಉದಾಹರಣೆಗಳಲ್ಲಿ ಪ್ರಯೋಗಗಳು Bhavana madam's, my bag, Madamma's goat. ಇವು ಹೂಸ್ ಅನ್ನೋ ಪ್ರಶ್ನಾರ್ಥಕ ಪದಕ್ಕೆ ಉತ್ತರವಾಗಿ ಬರುವ ಪದಗಳಾಗಿರ್ತವೆ. ಹಾಗಿದ್ರೆ ಈ ಹೂಸ್ ಅನ್ನೋ ಪದವನ್ನು ಯಾಕೆ ಬಳಸ್ತೀವಿ ಅರ್ಥ ಆಯ್ತಾ? ಆ ಸ್ವಲ್ಪ ಪ್ರಯತ್ನ ಮಾಡಿದ್ದೀರಿ ಅಂತ ಅಂದ್ಕೊಳ್ತೇನೆ. ಯಾರಿಗೆ ಸೇರಿದ್ದು ಅನ್ನೋ ಮಾಹಿತಿಯನ್ನು ತಿಳ್ಕೊಳ್ಳೋಕ್ಕೋಸ್ಕರ ಈ ಹೂಸ್ ಅನ್ನೋ ಪದವನ್ನು ನಾವು ಬಳಕೆ ಮಾಡ್ತೀವಿ. ಇನ್ನೊಂದಷ್ಟು ಪದಗಳನ್ನು ನಾವು ಪರಿಚಯ ಮಾಡಿಕೊಳ್ಬೇಕು. My, our, your, his, her, its, their. ಈಗ ಮೈ ಅಂದರೆ ನನ್ನ, my book ನನ್ನ ಪುಸ್ತಕ. ಅವರ್ ಅಂದರೆ ನಮ್ಮ, ನಮ್ಮ ಮನೆ, ಅವರ್ ಹೌಸ್. Your ಅಂದರೆ ನಿಮ್ಮ, ನಿಮ್ಮ ಮನೆ, your house. His ಅಂದರೆ ಅವನ, ಅವನ ಪುಸ್ತಕ, his book. ಹರ್ ಅಂದರೆ ಅವಳ, ಅವಳ ಸೈಕಲ್, ಹರ್ ಸೈಕಲ್. It's ಅಂದರೆ ಅದರ, ಅದರ wire, its wire. Their, T H E I R, their, their ಅಂದರೆ ಅವರ, ಅವರ ಬಟ್ಟೆಗಳು, their clothes.
ಭಾವನಾಸ್ ಅಂದರೆ ಭಾವನಾಳ, ಭಾವನಾಸ್ ಕ್ಲಾಸ್, ಭಾವನಾಳ ತರಗತಿ. ವೇಣೂಸ್ ಅಂದರೆ ವೇಣುವಿನ, ವೇಣೂಸ್ ಚಿಲ್ಡ್ರನ್, ವೇಣುವಿನ ಮಕ್ಕಳು. ನೋಡಿ, ನಾನು ಇದುವರೆಗೆ ಚರ್ಚೆ ಮಾಡಿದ ಈ ಪದಗಳಿದಾವಲ್ಲ, ಇವೆಲ್ಲವೂ ಮತ್ತೊಂದು ನಾಮಪದದ ಜೊತೆಗೆ ಸೇರಿ ಬಳಕೆ ಆಗತ್ತೆ. My book, my house, our house, his book, Venu's children. ಹಾಗೆ ಈ ಪದಗಳು ಯಾವಾಗಲೂ ಮತ್ತೊಂದು ನಾಮಪದದ ಜೊತೆಗೆ ಸೇರಿ ಬಳಕೆಯಾಗುವಂಥ ಪದಗಳು, ಸ್ವತಂತ್ರವಾಗಿ ಬಳಕೆ ಆಗೋದಿಲ್ಲ. ಬರೀ ಮೈ ಅಂತ ಹೇಳಲಿಕ್ಕೆ ಬರಲ್ಲ. My name, our teacher, your mobile phone, her bike, their bullock cart, Niranjan's college, Ramya's school, Shilpa's students ಅನ್ನೋ ರೀತಿನಲ್ಲಿ ಬಳಸಬೇಕು. ಈಗ ಇಲ್ಲಿ ಇನ್ನೊಂದು ನಾವು ಕಲಿಬೇಕಾಗಿರುವಂಥ ಒಂದು ಅಂಶ ಇದೆ. ಈ ಪುಸ್ತಕ ಯಾರ್ದು ಅಂತ ಹೇಳಿದಾಗ ನನ್ನ ಪುಸ್ತಕ ಅಂತನೂ ಉತ್ತರ ಕೊಡ್ತೀವಿ, ಬಹಳಷ್ಟು ಸರಿ ನಂದು ಅಂತನೂ ಹೇಳ್ಬಿಡ್ತೀವಿ. ನನ್ನದು ಅಥವಾ ನಂದು ಅಂತ ಬಳಸ್ತೀವಲ್ಲ, ಅದೇ ರೀತಿಯ ಪದದ ಬಳಕೆ ಇಂಗ್ಲಿಷ್ ಭಾಷೆನಲ್ಲೂ ಕೂಡ ಇದೆ. ಈಗ ಆ ಪದಗಳನ್ನು ಒಂದ್ಸರಿ ಪರಿಚಯ ಮಾಡಿಕೊಟ್ಬಿಡ್ತೀನಿ. My book ಅಂತ ಹೇಳಿದ್ವಲ್ಲ, ನನ್ನ ಪುಸ್ತಕ, ಅದರ ಬದಲು ನನ್ನದು ಅಂತ ಹೇಳೋದಾದರೆ ಮೈನ್ ಅಂತ ಹೇಳ್ತೀವಿ. ಹಾಗೆ ನಮ್ಮದು ಅವರ್ಸ್, ನಿಮ್ಮದು ಯುವರ್ಸ್, ಅವನದ್ದು His, ಅವಳದ್ದು ಹರ್ಸ್, ಅದರದ್ದು ಇಟ್ಸ್, ಅವರದ್ದು ದೇರ್ಸ್, ಕುಮಾರನದ್ದು ಕುಮಾರ್ಸ್, ಶಿಲ್ಪಾಳದ್ದು ಶಿಲ್ಪಾಸ್. ಇನ್ನೂ ಒಂದೆರಡು ಉದಾಹರಣೆಗಳನ್ನು ಕೊಡ್ತೀನಿ. I am not able to find my mobile phone. Geetha, did you see my phone? No, I didn't see your phone. Mine is here. Where is yours? ಇನ್ನೊಂದು ಉದಾಹರಣೆ. How did you reach here? On a bike, sir. Whose bike it was? My sister's. ಇನ್ನೊಂದು ಉದಾಹರಣೆ. Oh no, this is Vijay's book. Where is mine? Yours is there on the chair. ಇನ್ನೊಂದು ಉದಾಹರಣೆ. I had asked you to bring your parents today. Where is yours? Mine couldn't come, sir. They will come tomorrow. ಇನ್ನೊಂದು ಉದಾಹರಣೆ. My village is ten kilometres from here. How long is hers? Two kilometres. ಕೇಳುಗ್ರೆ, ಈ ಉದಾಹರಣೆಗಳಲ್ಲಿ mine, ours, yours, his, hers, its, theirs ಪದಗಳ ಬಳಕೆ ಇತ್ತು. ನೀವು ಅವುಗಳನ್ನು ಹೇಗೆ ಬಳಸ್ತೀವಿ ಅಂತ ಗಮನಿಸಿದಿರಿ. ನೋಡಿ, ಒಟ್ಟಾರೆಯಾಗಿ ನಿರ್ದಿಷ್ಟ ಮಾಹಿತಿಯನ್ನು ಕೇಳಲಿಕ್ಕೋಸ್ಕರನೇ ಪ್ರಶ್ನಾರ್ಥಕ ಪದಗಳನ್ನು ಕೇಳಿ ಪ್ರಶ್ನೆಯನ್ನು ಮಾಡ್ತೇವೆ. ಒಂದು ವೇಳೆ ನಮಗೆ ಅಲ್ಪ ಸ್ವಲ್ಪ ಮಾಹಿತಿ ಗೊತ್ತಿದೆ ಅಂತ ಇಟ್ಕೊಳ್ಳಿ, ಅದೇ ಖಚಿತನೋ ಅಲ್ವೋ ಅಂತ ನಮಗೆ ಡೌಟ್ ಇದ್ದಾಗ ಇನ್ನೊಂದು ರೀತಿಯ ಪ್ರಶ್ನೆಗಳನ್ನು ಬಳಸ್ತೇವೆ ಅಂತ ಹೇಳಿದ್ದೇನೆ. ನೋಡಿ, whose book is this? ಯಾರ ಪುಸ್ತಕ ಇದು? ನನಗೇನು ಗೊತ್ತಿಲ್ಲ, ಹಾಗಾಗಿ whose book is this ಅಂತ ಕೇಳ್ತೇನೆ. ಒಂದು ವೇಳೆ ಇದು ನಿನ್ನ ಪುಸ್ತಕ ಇರಬಹುದು ಅಂತ ನನಗನ್ಸಿದ್ರೆ is this your book ಪ್ರಶ್ನೆ ಕೇಳ್ತೀನಿ. ನನಗೆ ಡೌಟ್ ಇದೆ, ಹಾಗಾಗಿ is this your book, ಅದಕ್ಕೆ ಎಸ್ ಅಥವಾ ನೋ ಅಂತ ಹೇಳಿ ಉತ್ತರನ ಕೊಡ್ತೀರಿ. ಹಾಗೆ ಇನ್ನೊಂದು ಉದಾಹರಣೆ, when are you coming to Mysore? ನೀವು ಯಾವಾಗ ಬರ್ತೀರಿ ಅಂತ ನಂಗೆ ಗೊತ್ತಿಲ್ಲ. Are you coming to Mysore in November? ನೀವು ನವೆಂಬರಲ್ಲಿ ಬರಬಹುದು ಅಂತ ನನಗೆ ಅಂದಾಜಿದೆ, ಹಾಗಾಗಿ ಖಚಿತ ಮಾಡ್ಕೊಳ್ತೀನಿ. Where do you come from? ನೀವು ಯಾವ ಊರಿನವರು ಅಂತ ಗೊತ್ತಿಲ್ಲ. Do you come from Bannur? ನೀವು ಬನ್ನೂರ್ನವ್ರು ಇರಬಹುದು ಅಂತ ನನಗೆ ಅನಿಸಿದೆ, ಆದರೆ ಖಚಿತವಾಗಿ ಗೊತ್ತಿಲ್ಲ. How do you travel daily? Do you travel by bus daily? What's your name? Is your name Radha? ಹಾಗೆ whom do you want to ask? Do you want to ask Mister Nishchit? ಕೇಳುಗ್ರೆ, ಮಾಹಿತಿ ಗೊತ್ತಿದ್ದೂ ಸ್ವಲ್ಪ ಡೌಟ್ ಇದೆ ಅಂತಿದ್ದಾಗ ನಾವು ಎಸ್ ಆರ್ ನೋ ಪ್ರಶ್ನೆಗಳನ್ನು ಕೇಳ್ತೀವಿ. ಒಂದು ವೇಳೆ ಮಾಹಿತಿ ಗೊತ್ತೇ ಇಲ್ಲ ನಮಗೆ ಅಂತಾದಾಗ ಹೂಸ್ ಬುಕ್ is this ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ತೇವೆ. ಎಷ್ಟೆಲ್ಲ ರೀತಿಲಿ ಪ್ರಶ್ನೆ ಕೇಳಬಹುದು ಅನ್ನೋ ಯೋಚನೆ ಬಂತಲ್ವಾ? ಮನುಷ್ಯರೇ ಹೀಗಲ್ವಾ? ಮನುಷ್ಯರು ಎಲ್ಲದರಲ್ಲೂ ವೈವಿಧ್ಯತೆಯನ್ನು ತರ್ತಾರೆ, ಆ ವೈವಿಧ್ಯತೆಯನ್ನು ನೋಡಿ ಖುಷಿ ಪಡ್ತಾರೆ. ಹಾಗೆ ಇಂಗ್ಲಿಷ್ನಲ್ಲೂ ಸಾಕಷ್ಟು ವೈವಿಧ್ಯತೆ ಇದೆ. ಆ ವೈವಿಧ್ಯತೆಯನ್ನು ಬಳಸಿ ಆನಂದಿಸಬಹುದು. ಅದಕ್ಕಾಗಿ ಈ ತರಗತಿಗಳನ್ನ ಆಕಾಶವಾಣಿ ನಿಮ್ಮವರಿಗೆ ತರ್ತಾ ಇದೆ. ಇದನ್ನು ಎಲ್ಲರೂ ಗಮನ ಇಟ್ಟು ಕೇಳ್ತಾ ಇದ್ದೀರಿ, ಇಂಗ್ಲೀಷನ್ನು ಕಲಿಯೋ ಪ್ರಯತ್ನದಲ್ಲಿ ತೊಡಗಿದ್ದೀರಿ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸೋಣ. Will meet in the next class. Have a nice day. ಎಲ್ಲರಿಗೂ ನಮಸ್ಕಾರ.
ಬಿಸಿಲೇ ಇರಲಿ, ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲೆವೆ.
ಬಾನುಲಿ ಇಂಗ್ಲಿಷ್ ಪಾಠ ರೇಡಿಯೋ ಸರಣಿ ಪ್ರಸ್ತುತಿ ಆಂಗ್ಲ ಭಾಷಾ ಉಪನ್ಯಾಸಕ ಸದಾನಂದ ಆರ್.
ಕೈ ತುತ್ತು ಕೊಟ್ಟೋಳೆ I love you my mother India.
ಸಂಕಲನ ಜಿಎನ್ ಮಂಜುನಾಥ್, ನಿರ್ಮಾಣ ಅಬ್ದುಲ್ ರಶೀದ್. ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.